ಯುವಕ ಯುವತಿಯರು ದುಶ್ಚಟಗಳಿಂದ ಮುಕ್ತಗೊಳಿಸುವ ಉದ್ದೇಶದಿಂದಾಗಿ ವಿದ್ಯಾರ್ಥಿಗಳಿಗೆ ದುಶ್ಚಟದ ವಿರುದ್ಧ ಅರಿವು ಮೂಡಿಸುವ ಸಲುವಾಗಿ ಶ್ರೀ ಧರ್ಮಸ್ಥಳ ಸಂಸ್ಥೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ ಅಂತ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಆರ್ಟಿಒ ಮಲ್ಲಿಕಾರ್ಜುನರವರು ತಿಳಿಸಿದರು. ತಾಲೂಕಿನ ಬೂಕನಕೆರೆ ಹೋಬಳಿಯ ಬಲ್ಲೇನಹಳ್ಳಿ ಸರ್ಕಾರಿ ಪ್ರೌಢಶಾಲಾ ಹಾಗೂ ಕಾಲೇಜಿನಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸ್ವಾಸ್ಥ್ಯ ಸಂಕಲ್ಪ ಏರ್ಪಡಿಸಿದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಗಳು ಎಷ್ಟೇ ಕಟ್ಟುನಿಟ್ಟಿನ ಶಿಸ್ತು ಕ್ರಮ ಕೈಗೊಂಡರೂ ಕೂಡ ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಮಾದಕ ವಸ್ತುಜಾಲ ಹೆಚ್ಚಾಗುತ್ತಿದೆ. ಸುಮಾರು ಹದಿನಾರು ವರ್ಷಗಳ ಮಕ್ಕಳಿಂದ ಹಿಡಿದು ಮೂವತ್ನಾಲ್ಕು ವರ್ಷಗಳ ವಯಸ್ಕರು ಮಾದಕ ವಸ್ತುಗಳಿಗೆ ಬಲಿಯಾಗುತ್ತಿದ್ದಾರೆ. ಮದ್ಯ, ಗುಟುಕ, ಧೂಮಪಾನಗಳಿಂದ ಯುವ ಜನತೆಯ ಜೀವನ ಹಾಳಾಗುತ್ತಿದೆ. ಸಹವಾಸ ದೋಷ, ಆಕಸ್ಮಿಕ ಆಕರ್ಷಣೆಗಳ ಕಾರಣ ದುಶ್ಚಟ ಒಮ್ಮೆ ಆರಂಭವಾದರೆ ಸಾಕು, ಬದುಕು ವಿನಾಶದ ಹಾದಿಯಲ್ಲಿ ಸಾಗುತ್ತದೆ. ಇದರಿಂದಾಗಿ ವೈಯಕ್ತಿಕ ಜೀವನದ ಜೊತೆ ಜೊತೆಗೆ ಸಮಾಜದ ಸ್ವಾಸ್ಥ್ಯ ಸಹ ಹಾಳಾಗುತ್ತದೆ ಅಂತ ಅವರು ವಿದ್ಯಾರ್ಥಿ ಜೀವನದ ದೆಸೆಯಿಂದಲೇ ಉತ್ತಮ ಕ್ರಿಯಾಶೀಲ ಹವ್ಯಾಸಗಳನ್ನು ರೂಢಿಸಿಕೊಂಡು ಉತ್ತಮ ಸಮಾಜ ಕಟ್ಟುವ ಕಾರ್ಯಕ್ರಮಕ್ಕೆ ದೃಢ ಸಂಕಲ್ಪ ಕೈಗೊಳ್ಳಬೇಕು ಅಂತ ತಿಳಿಸಿದರು. ದುಶ್ಚಟಕ್ಕೆ ದಾಸರಾಗಿರುವ ವ್ಯಕ್ತಿಗಳನ್ನು ಬದಲಾವಣೆ ಮಾಡುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಪ್ರಸ್ತುತ ಯುವ ಜನತೆ ಸಂಸ್ಕಾರ ಕಲಿಯಿರಿ, ಹಿರಿಯರಿಗೆ ಗೌರವ ನೀಡಿ ಉತ್ತಮ ಮಾನವೀಯ ಮೌಲ್ಯಗಳನ್ನು ಕಲಿತುಕೊಳ್ಳಬೇಕು. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಮೈಗೂಡಿಸಿಕೊಳ್ಳಬೇಕು ಅಂತ ಆರ್ಟಿಒ ಮಲ್ಲಿಕಾರ್ಜುನ್ರವರು ತಿಳಿಸಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡು ಮಾತನಾಡಿದ ಸಿಆರ್ಪಿ ಮಹೇಶ್ ರವರು, ಸದೃಢ ಸಮಾಜಕ್ಕೆ ಪ್ರೌಢಶಾಲೆ ಮತ್ತು ಪಿಯುಸಿ ವಿದ್ಯಾರ್ಥಿಗಳು ಮೊದಲು ದುಶ್ಚಟಗಳಿಂದ ದೂರವಿದ್ದು ಶಿಕ್ಷಣದ ಕಡೆಗೆ ಹೆಚ್ಚು ಗಮನ ಹರಿಸಬೇಕು. ಯುವಕರು ದುಶ್ಚಟಗಳಿಗೆ ಬಲಿಯಾಗದಂತೆ ತಡೆಯಲು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಮೊಬೈಲ್ ಕೂಡ ಯುವಕರನ್ನ ಹಾಳು ಮಾಡ್ತಾ ಇದ್ದು, ಉತ್ತಮ ಸಂಕಲ್ಪ ಮಾಡಿ ಆರೋಗ್ಯವಂತ ಸಮಾಜ ನಿರ್ಮಿಸಲು ಎಲ್ಲರೂ ಕೈಜೋ ಕೈಜೋಡಿಸಬೇಕು. ಅಪರೂಪದ ಮನುಷ್ಯನ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳಬೇಕು ಅಂತ ವಿದ್ಯಾರ್ಥಿಗಳಿಗೆ ಅವರು ಅರಿವನ್ನ ಮೂಡಿಸಿದ್ರು. ಶಾಲಾ ಮುಖ್ಯ ಶಿಕ್ಷಕ ಶಿವಣ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ನ ನಶೆಯಿಂದ ನರಕ ಎಂಬ ಕಿರುಚಿತ್ರದ ಮೂಲಕ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿ ಮಾದಕ ವಸ್ತುಗಳ ಸೇವನೆಯಿಂದ ವಿರುದ್ಧ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದ್ರು. ಕಾರ್ಯಕ್ರಮದಲ್ಲಿ ಶ್ರೀ ಧರ್ಮಸ್ಥಳ ಸಂಘದ ತಾಲೂಕು ಯೋಜನಾಧಿಕಾರಿ ತಿಲಕ್ ರಾಜ್, ಶಾಲಾ ಮುಖ್ಯ ಶಿಕ್ಷಕ ಶಿವಣ್ಣ, ಬಲ್ಲೇನಹಳ್ಳಿ ಸರ್ಕಾರಿ ಕಾಲೇಜು ಪ್ರಾಂಶುಪಾಲರಾದ ರಾಜುಗೌಡ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೌಮ್ಯ, ಹಿರಿಯ ಪತ್ರಕರ್ತ ಶ್ರೀನಿವಾಸ್, ಸಂಘದ ಮೇಲ್ವಿಚಾರಕ ಪ್ರಕಾಶ್, ಸೇವಾ ಪ್ರತಿನಿಧಿಗಳಾದ ದೀಪಿಕಾ ಮತ್ತು ರೇಖಾ, ಶಾಲಾ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಸೇರಿದಂತೆ ಈ ಒಂದು ಸಂದರ್ಭದಲ್ಲಿ ಮತ್ತಿತರರು ಭಾಗಿಯಾಗಿದ್ದರು.
ಪ್ರೌಢಶಾಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯಾದ ನಾನು ದುಶ್ಚಟಗಳ ವಿರುದ್ಧ ಜಾಗೃತಿ ಹಾಗೂ ಸದಾ.
ಅಣ್ಣ ಇರ್ಬೋದು, ಚಿಕ್ಕಪ್ಪ ಇರ್ಬೋದು, ದೊಡ್ಡಪ್ಪ ಇರ್ಬೋದು, ಯಾರು ಬೇಕಾರಾಗಿರ್ಲಿ ಅವರು. ಏನ್ ಮಾಡ್ತೀರಾ ನೀವೀಗ? ಸಹಕಾರ ಮಾಡ್ತೀರಾ? ಹೋಗ್ಬಿಟ್ಟು ಬಾರ್ಗೆ ಹೋಗಿ ನೀವೇ ತಂದು ಕೊಡ್ತೀರಾ ಎಣ್ಣೆ ಇನ್ನೊಂಚೂರು?
ಬಿಡಿ ಸಿಗರೇಟು ಕೇಳಿದ್ರೆ ತಂದು ಕೊಡ್ತೀರಾ ಇನ್ಮೇಲೆ? ಗ್ಯಾರಂಟಿನಾ? ತಂದು ಕೊಡೋದಕ್ಕಿಂತ ನೀವು ಸೇರ್ತೀರಾ ಇಲ್ವಾ? ಪುಕ್ಕಟೆ ಕೊಡ್ಸಿದ್ರ ಸೇದಲ್ವಾ? ಅಲ್ಲ, ಕಾಸು ಕೊಟ್ಟು ಸೇದೋದು ಬೇಡ, ಪುಕ್ಕಟೆ ಆಯ್ತಾ? ಈಗ ನೀವೆಲ್ಲರೂ ಮಾಡ್ಬೇಕಾಗಿರೋದೇನು ಶಪಥ ಏನಾದ್ರು ಇದೆಯಾ? ಹಾಕ್ಸಿ, ಶಪಥ ಇದೆ. ಎಲ್ಲರೂ ಕೂಡ ಮದ್ಯ ವ್ಯಸನಿಗಳು, ಮದ್ಯ ವ್ಯಸನಿಗಳಿಂದ ಆಗ್ತಕ್ಕಂಥ ಪರಿಣಾಮ, ಸಮಾಜದ ಮೇಲೆ ಬೀರ್ತಕ್ಕಂಥ ಪರಿಣಾಮ, ಕುಟುಂಬದ ಮೇಲೆ ಆಗ್ತಕ್ಕಂಥ ಪರಿಣಾಮ, ಊರಿಗೆ ಗ್ರಾಮಕ್ಕಾಗಂಥದ್ದು, ನಮ್ಮ ನಾಡಿಗಾಗ್ತಕ್ಕಂಥದ್ದು, ತಾಲೂಕಿಗಾಗ್ತಕ್ಕಂಥದ್ದು, ದೇಶಕ್ಕಾಗ್ತಕ್ಕಂಥ ಪರಿಣಾಮಗಳನ್ನ ಅರ್ಥಕೊಂಡ್ರೆ ಈ ಮಂಜುನಾಥ ಸ್ವಾಮಿಯ ಹೆಸರಿನಲ್ಲಿ ಕಾವಂದ್ರಾದಂಥ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ, ಹೇಮಾವತಿ ಅಮ್ಮನವರ ದೂರದೃಷ್ಟಿತ್ವವನ್ನ ಸಾರ್ಥಕಗೊಳಿಸುವ ದಿಕ್ಕಿನಲ್ಲಿ ನಾವು ಕೂಡ ಒಂದು ಅಳಿಲು ಸೇವೆಯನ್ನ ಮಾಡಿದಂತಾಗುತ್ತೆ. ಇನ್ನು ಮುಂದಿನ ಕಾರ್ಯಕ್ರಮ ಇದೆ, ಅಧ್ಯಕ್ಷರು ಮಾತಾಡ್ತಾರೆ, ನಿಮ್ಮ ಪ್ರಿನ್ಸಿಪಲ್ರು ದಿವಸ ಮಾತಾಡ್ತಾ ಇರ್ತಾರೆ, ಅವ್ರೇನ್ ಸರ್ ಅಂದ್ಬಿಡ್ತೀರಾ ಏನ್ರೇ? ಶಿವಣ್ಣ ಸಾಹೇಬ್ರು ದಿವಸ ಮಾತಾಡ್ತಾ ಇರ್ತಾರೆ ಅಂತ ಏನಾರು ಹೇಳ್ತೀರಾ? ಶಿವಣ್ಣ ಅವ್ರು ಮಾತಾಡ್ತಾರೆ, ಅದಾದ್ಮೇಲೆ ಮುಂದಿನ ಕಾರ್ಯಕ್ರಮ ಇದೆ, ತಿಲಕ್ರವರು ಇದು ಮಾಡ್ತಾರೆ. ನಾನು ನನಗೆ ನಿಜವಾಗ್ಲೂ ಸಂತೋಷ ಆಗ್ತಾ ಇರೋದೇನು ಅಂದ್ರೆ, ಪ್ರತಿಯೊಬ್ಬರ ಮುಖಾನ ನೋಡ್ತಾ ಇದ್ದೀನಿ, ಎಲ್ಲರೂ ಕೂಡ ತೇಜಸ್ಸಿದೆ, ವರ್ಚಸ್ಸಿದೆ, ಉತ್ತಮವಾದಂಥ ಆರೋಗ್ಯ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಕಾಣ್ತಾ ಇದೆ. ಅತ್ಯಂತ ಸಂತೋಷವಾದಂಥ ವಿಚಾರ. ಎಲ್ಲರ ದೇಹ ಸ್ಥಿತಿಗಳು, ದೈಹಿಕ ದಾರ್ಢ್ಯತೆ ಉತ್ತಮವಾಗಿದೆ. ಕ್ರೀಡೆಗೆ ಹೆಚ್ಚು ಒತ್ತನ್ನು ಕೊಡಿ. ವಿದ್ಯಾಭ್ಯಾಸದ ಜೊತೆಗೆ, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಹೆಚ್ಚು ಆದ್ಯತೆ ಕೊಟ್ಟರೆ ಮಾನಸಿಕವಾಗಿ ಸದೃಢರಾಗಿರ್ತೀರ ನೀವು. ಹಾಗಾಗಿ ಕ್ರೀಡೆಗೆ, ಮನರಂಜನೆಗೆ ಮಿತವಾದಂಥ ಸಮಯವನ್ನು ಕೊಡಿ. ಪೋಷಕರ ಜೊತೆಗೆ ಅನ್ಯೋನ್ಯವಾಗಿರಿ, ಗಲಾಟೆ ಘರ್ಷಣೆಗಳನ್ನ ಮಾಡ್ಕೋಬೇಡಿ. ತಂದೆ ತಾಯಂದರಿಗೆ ಗೌರವ ಕೊಡುವಂಥದ್ದನ್ನ ಕಲೀರಿ. ಬೆಳಿಗ್ಗೆ ಎದ್ದು ಬರ್ಬೇಕಾದ್ರೆ, ಶಾಲೆಗೆ ಬರ್ಬೇಕಾದ್ರೆ ತಂದೆ ತಾಯಂದ್ರ ಪಾದ ಮುಟ್ಟಿ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ಕೊಂಡ್ ಬರೋದನ್ನ ಕಲೀರಿ. ಹಿರಿಯರಿಗೆ ಗೌರವವನ್ನು ಕೊಡಿ. ಸಂಸ್ಕಾರವಾದಂಥ ನೈತಿಕವಾದಂಥ ಶಿಕ್ಷಣವನ್ನ ಇವರೆಲ್ಲರೂ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಉತ್ತಮವಾದಂಥ ಜೀವನವನ್ನ ರೂಢಿಸ್ಕೊಳ್ಳಿ. ಅದಾದ್ಮೇಲೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳು ಇಬ್ರು ಕೂಡ ಇದ್ದೀರಿ. ಶೇಕಡ ನೂರಕ್ಕೆ ನೂರು ಫಲಿತಾಂಶ ಕೊಡೋದ್ರ ಮುಖಾಂತರ ನೀವು ಪಾಸಾಗುವ ಮೂಲಕ ನಿಮ್ಮ ಶಿಕ್ಷಣ ಸಂಸ್ಥೆಗೆ ಹೆಸರನ್ನ ಕೊಟ್ಟು ಶಿಕ್ಷಕರಿಗೆ ಗೌರವ ತಂದುಕೊಡುವಂತ ಕೆಲಸವನ್ನ, ಪೋಷಕರಿಗೆ ಹೆಸರು ಕೊಡುವಂತ ಕೆಲಸವನ್ನ ಮಾಡಿ ಅಂತ ಸದಾಶಯಗಳನ್ನ ಇಟ್ಕೊಂಡು ನನ್ನನ್ನು ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ.